ಪೊನ್ನಜ್ಜಿ, ಇವತ್ತು ಮನೆಯಲ್ಲಿ ನಾಗರಹೊಳೆ ಪಿಕ್ಚರ್ ನೋಡಿದ್ವಿ.
ಹಾ, ನಾನು ಇದನ್ನ ಮೊದಲೇ ನೋಡಿದ್ದೀನಿ. ಇದರಲ್ಲಿ ಒನಕೆ ಓಬವ್ವನ ಕಥೆಯ ಒಂದು ಹಾಡಿತ್ತು.
ಹೌದು, ಬಹಳ ಚೆನ್ನಾಗಿತ್ತು.
ಹೌದಾ ಪೊನ್ನಜ್ಜಿ? ಹಾಗಾದ್ರೆ ಒನಕೆ ಓಬವ್ವನ ಕತೆ ಹೇಳು.
ಆಗಲಿ ಮಗು, ಇಂತಹ ವೀರ ರಮಣೀಯರ ಕತೆ ಹೇಳೋಕ್ಕೆ ನನಗೂ ಇಷ್ಟಾನೇ. ಮದಕರಿ ನಾಯಕ ಚಿತ್ರದುರ್ಗದ ಶೂರ ವೀರ ಪಾಳೇಗಾರ ಆಗಿದ್ದ. ಅವನ ಕೆಚ್ಚದೆ ಎದೆಗಾರಿಕೆಯಿಂದಾಗಿ ಅವನನ್ನು ಒಂಟಿ ಸಲಗ, ಗಂಡುಗಲಿ ಅಂತ ಜನರು ಕರಿತಾ ಇದ್ರು. ಚಿತ್ರದುರ್ಗದ ಸುತ್ತಲೂ ಶತ್ರುಗಳು ಸುಲಭವಾಗಿ ಒಳಗೆ ಬರದೇ ಇರೋ ಹಾಗೆ ಭದ್ರವಾದ ಕೋಟೆಯನ್ನು ಕಟ್ಟಲಾಗಿತ್ತು. ಹೈದರಾಲಿ ಆ ಕಾಲದ ಅತ್ಯಂತ ಶಕ್ತಿಶಾಲಿ ಸೇನಾಧಿಕಾರಿಯಾಗಿದ್ದ. ಆತ ಅನೇಕ ರಾಜ್ಯಗಳ ಕೋಟೆಗಳ ಮೇಲೆ ಒಂದಾದ ನಂತರ ಒಂದರಂತೆ ಆಕ್ರಮಣವನ್ನು ಮಾಡಿ ವಶಪಡಿಸ್ಕೊಳ್ತಾ ಇದ್ದ. ಆದರೆ ಅವನಿಗೆ ಚಿತ್ರದುರ್ಗವನ್ನು ಮಾತ್ರ ವಶಪಡಿಸ್ಕೊಳ್ಳೋಕ್ಕೆ ಸಾಧ್ಯನೇ ಆಗಿರಲಿಲ್ಲ. ಏನಾದರೂ ಮಾಡಿ ಚಿತ್ರದುರ್ಗವನ್ನು ವಶಪಡಿಸ್ಕೊಳ್ಳೇಬೇಕು ಅಂತ ಆತ ಹವಣಿಸ್ತಾ ಇದ್ದ. ಆದರೆ ಚಿತ್ರದುರ್ಗದ ಕೋಟೆಯನ್ನು ವಶಪಡಿಸ್ಕೊಳ್ಳೋಕ್ಕೆ ಆತ ಸಂಪೂರ್ಣ ವಿಫಲನಾಗಿದ್ದ. ಹಾಗಾಗಿ ಆತ ಆ ಕೋಟೆಗೆ ಬೇರೆ ಎಲ್ಲಾದರೂ ದಾರಿ ಇರ್ಬೋದು ಅಂತ ಅಂದ್ಕೊಂಡು ಅದನ್ನು ಹುಡ್ಕೋಕೆ ತನ್ನ ಗೂಢಾಚಾರರನ್ನು ಬಿಟ್ಟಿದ್ದ. ಒಂದಿನ ಒಬ್ಬ ಗೂಢಾಚಾರ ಒಬ್ಬಳು ಮೊಸರು ಮಾರುವವಳು ಕೋಟೆಯ ಕಟ್ಟಣದ ಒಂದು ಸಣ್ಣ ಕಿಂಡಿಯ ಮೂಲಕ ಹೊರಗೆ ಹೋಗೋದನ್ನು ನೋಡ್ತಾನೆ. ಮತ್ತು ಮೊಸರು ಮಾರುವವಳು ಮೊಸರನ್ನು ಮಾರಿ ಅದೇ ಕಿಂಡಿಯ ಮೂಲಕ ಒಳಗೆ ಹೋಗಿದ್ದನ್ನು ಕೂಡ ನೋಡ್ತಾನೆ. ಆ ಸೈನಿಕರು ಅದನ್ನು ಪರಿಶೀಲನೆ ಮಾಡಿದಾಗ ಕಿಂಡಿ ಭಾಳ ಕಿರಿದಾಗಿತ್ತು. ಮತ್ತು ಅದರಲ್ಲಿ ಒಂದು ಸಲ ಒಬ್ಬರು ಮಾತ್ರ ಒಳಗೆ ಹೋಗ್ಬೋದಾಗಿತ್ತು. ಏನೇ ಆದರೂ ಕೋಟೆ ಒಳಗೆ ಹೋಗೋಕ್ಕೆ ಏನೋ ಒಂದು ದಾರಿ ಇದೆಯಲ್ಲ ಅಂತ ಅಂದ್ಕೊಂಡು ಗೂಢಾಚಾರರು ಈ ಶುಭ ಸಮಾಚಾರವನ್ನು ಹೈದರಾಲಿಗೆ ಧಾವಿಸಿ ಬಂದು ತಿಳಿಸ್ತಾರೆ. ಹೈದರಾಲಿ ಈ ಕಿಂಡಿಯಿಂದ ಹೆಚ್ಚಿನ ಪ್ರಯೋಜನ ಏನೂ ಇಲ್ಲ ಅಂತ ಮೊದಲು ಯೋಚನೆ ಮಾಡ್ತಾನೆ. ಆದರೆ ಆಮೇಲೆ ತಮಗಿರೋದು ಇದೊಂದೇ ಮಾರ್ಗ, ಇದರಿಂದಲೇ ನಾವು ಕೋಟೆಯ ಒಳಹೊಕ್ಕು ಯುದ್ಧವನ್ನು ಸಾರಬೇಕು ಅಂತ ಆತ ಒಂದು ಯೋಜನೆಯನ್ನು ರೂಪಿಸ್ತಾನೆ. ಒಬ್ಬೊಬ್ಬರಾಗಿ ಕಿಂಡಿ ಒಳಗಿಂದ ಕೋಟೆ ಒಳಗೆ ನುಗ್ಗೋದು, ಸಾಕಷ್ಟು ಸೈನಿಕರು ಒಳಗೆ ಸೇರಿದ ಮೇಲೆ ಆಕ್ರಮಣವನ್ನು ಮಾಡಿ ಕೋಟೆ ಬಾಗಿಲನ್ನು ತೆರೆಯೋದು, ಮತ್ತು ತಮ್ಮ ದೊಡ್ಡ ಸೈನ್ಯವನ್ನು ಒಳನುಗ್ಗಿಸಿ ಮದಕರಿ ನಾಯಕನನ್ನು ಸೋಲಿಸಿ ಚಿತ್ರದುರ್ಗ ಕೋಟೆಯನ್ನು ವಶಪಡಿಸ್ಕೊಳ್ಳೋದು ಆತನ ಯೋಜನೆಯಾಗಿತ್ತು.
ಕಾವಲುಗಾರರು ಊಟಕ್ಕೆ ತೆರಳಿದಾಗ ಸೈನಿಕರು ಕಿಂಡಿಯ ಮೂಲಕ ಒಳಗೆ ಹೋಗೋದು ಅಂತ ನಿಶ್ಚಯ ಮಾಡ್ತಾರೆ. ಅವನ ಯೋಜನೆಯ ಪ್ರಕಾರ ಎಲ್ಲನೂ ನಡೆದಿತ್ತು. ಕಾವಲುಗಾರ ಊಟಕ್ಕೆ ಹೋದ. ಅದೇ ಸಮಯಕ್ಕೆ ಸರಿಯಾಗಿ ಹೈದರಾಲಿ ಸೈನಿಕರು ಕಿಂಡಿಯಲ್ಲಿ ತೆವಳಿ ತೆವಳಿ ಒಳಗೆ ಬರೋಕ್ಕೆ ಹವಣಿಸ್ತಾರೆ.
ಅಯ್ಯೋ ದೇವ್ರೆ, ಇವ್ರ ಕೋಟೆ ಒಳಗಡೆ ಬಂದೇ ಬಿಟ್ರಾ?
ಇತ್ತ ಕಾವಲುಗಾರ ಊಟಕ್ಕೆ ಕೂತಾಗ ಊಟದ ಮಧ್ಯೆ ಅವನಿಗೆ ನೀರಡಿಕೆ ಆಗಿ ಆತ ತನ್ನ ಪತ್ನಿ ಓಬವ್ವನ ಹತ್ರ ಕುಡಿಯೋಕೆ ನೀರನ್ನು ಕೇಳ್ತಾನೆ. oobavva ನೀರಿಗಾಗಿ ನೋಡಿದಾಗ ಗಡಿಗೆಯಲ್ಲಿ ನೀರು ಖಾಲಿಯಾಗ್ಬಿಟ್ಟಿತ್ತು. oobavva ನೀರು ತರ್ತೀನಿ ಅಂತ ಕಿಂಡಿಯ ಬಳಿ ಇದ್ದ ತೊರೆ ಹತ್ತ ಬರ್ತಾಳೆ. ಆಗ ಅವಳಿಗೆ ಕಿಂಡಿಯ ಒಳಗೆ ಸೈನಿಕರ ಗುಸುಗುಸು ಪಿಸು ಪಿಸು ಮಾತು ಕೇಳಿ ಬರುತ್ತೆ. ಓಬವ್ವನಿಗೆ ಕ್ಷಣ ಮಾತ್ರದಲ್ಲಿ ಎಲ್ಲವೂ ತಿಳಿದು ಹೋಗುತ್ತೆ. ಹೈದರಲಿಯ ಸೈನಿಕರು ಕಿಂಡಿಯ ಮೂಲಕ ಕೋಟೆ ಒಳಗೆ ನುಸುಳೋಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ ಅವಳಿಗೆ ತಿಳಿದು ಹೋಯ್ತು. ಅವಳು ಕೂಡಲೇ ಪತಿಗೆ ವಿಷಯವನ್ನು ತಿಳಿಸೋಕೆ ಮನೆಗೆ ಧಾವಿಸಿ ಬರ್ತಾಳೆ. ಆದರೆ ನಿಶ್ಚಿಂತನಾಗಿ ಊಟ ಮಾಡ್ತಾ ಇದ್ದ ಗಂಡನನ್ನು ತೊಂದರೆ ಪಡಿಸೋಕೆ ಅವಳಿಗೆ ಇಷ್ಟ ಆಗಲ್ಲ. ಅವಳು ಅತ್ತಿತ್ತ ನೋಡ್ತಾಳೆ. ಮೂಲೆಯಲ್ಲಿ ಒಂದು ಒನಕೆ ಇತ್ತು. ಆ ಒನಕೆಯನ್ನು ಕೈಗೆ ಎತ್ಕೊಂಡು ಸರ್ಸರ ಅಂತ ಕಿಂಡಿಯತ್ತ ಓಡಿ ಬರ್ತಾಳೆ. ವೀರ ಗಚ್ಚೆಯನ್ನು ಹಾಕ್ಕೊಂಡು ಒನಕೆಯನ್ನು ಎತ್ತಿ ಕಿಂಡಿಯ ಬಾಗಿಲ ಬಳಿ ಸೈನಿಕರು ಹೊರಗೆ ಬರೋದನ್ನೇ ಕಾಯ್ತಾ ರುದ್ರ ಕಾಳಿಯ ಹಾಗೆ ನಿಲ್ತಾಳೆ. ಅಷ್ಟರಲ್ಲಿ ಒಬ್ಬ ಸೈನಿಕ ತನ್ನ ತಲೆಯನ್ನು ಕಿಂಡಿಯಿಂದ ಹೀಗೆ ಹೊರಗೆ ಹಾಕ್ತಾನೆ. ಕೂಡಲೇ oobavva ರಣಚಂಡಿಯ ಹಾಗೆ ಒನಕೆಯಿಂದ ಅವನ ತಲೆಗೆ ಬಲವಾಗಿ ಬಡಿತಾಳೆ. ರಕ್ತ ಚಿಮ್ಮಿ ಬಿಡುತ್ತೆ. ಮತ್ತೆರಡು ಬಾರಿ ಒನಕೆಯಿಂದ ಅವನಿಗೆ ಹೊಡಿತಾಳೆ. ಆಗ ಅವನು ಅಲ್ಲೇ ಸತ್ತೋಗ್ತಾನೆ. ಅವನ ಹೆಣವನ್ನು ಎಳೆದು ಬದಿಗೆ ಹಾಕ್ತಾಳೆ. ಮತ್ತೆ ಕಾಯ್ತಾ ನಿಲ್ತಾಳೆ. ಅಷ್ಟರಲ್ಲಿ ಮತ್ತೊಬ್ಬ ಸೈನಿಕ ಬರ್ತಾನೆ. ಅವನಿಗೂ ಅದೇ ಗತಿಯಾಗತ್ತೆ. ಹೊರಗೆ ಬಂದ ಸೈನಿಕರಿಗೆ ಏನಾಗ್ತಿದೆ ಅಂತ ಆ ಕಿಂಡಿಯಿಂದ ಬರ್ತಾ ಇರೋ ಇತರ ಸೈನಿಕರಿಗೆ ಗೊತ್ತಾಗ್ತಿರ್ಲಿಲ್ಲ. ಎಲ್ಲವೂ ಸುಸೂತ್ರವಾಗಿ ನಡೀತಿದೆ ಅಂತ ಅಂದ್ಕೊಂಡು ಸೈನಿಕರು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬರ್ತಲೇ ಇದ್ರು. ಇತ್ತ oobavva ವೀರಾವೇಶದಿಂದ ಒಬ್ಬೊಬ್ಬರ ತಲೆಯನ್ನು ಬಡಿದು ಬಡಿದು ಹೆಣವಾಗಿಸಿ ಎಳೆದು ಎಳೆದು ಹಾಕ್ತಾ ಇದ್ಲು.
ಅಬ್ಬಾ, ಎಂಥ ಸಾಹಸ ಓಬವ್ವನದ್ದು!
ಹೌದು. ಇತ್ತ ಕಾವಲ್ಗಾರ ನೀರಿಗಾಗಿ ಕಾಯ್ತಾನೇ ಕೂತಿದ್ದ. ಆದರೆ ನೀರು ತರೋಕೆ ಅಂತ ಹೋದ oobavva ಮರಳಿ ಬಾರ್ದಿದ್ದನ್ನು ನೋಡಿ ಆತ ಆಕೆನ ಕೂಗ್ತಾ ಕೂಗ್ತಾ ತೊರೆಯ ಹತ್ರ ಬರ್ತಾನೆ.
ಅಲ್ಲಿ ನೋಡ್ತಾನೆ, ಕಿಂಡಿಯ ಹತ್ರ oobavva ವೀರಗಚ್ಚೆ ಹಾಕಿ ಒನಕೆ ಎತ್ತಿ ನಿಂತ್ಬಿಟ್ಟಿದ್ಲು. ಪಕ್ಕದಲ್ಲಿ ರಕ್ತ ಸಿಕ್ತವಾದ ಹೆಣಗಳ ರಾಶಿಯನ್ನ ಆತ ನೋಡ್ತಾನೆ. ಕ್ಷಣ ಮಾತ್ರದಲ್ಲಿ ಅವನಿಗೆ ಪರಿಸ್ಥಿತಿಯ ಅರಿವಾಗುತ್ತೆ. ಆತ ಓಡೋಡ್ ಹೋಗಿ ಎಚ್ಚರಿಕೆಯ ಕಹಳೆಯನ್ನು ಊದ್ತಾನೆ. ಮದಕರಿ ನಾಯಕನ ಸೈನಿಕರು ಓಡೋಡಿ ಬರ್ತಾರೆ. ಇಬ್ಬರ ನಡುವೆ ಜೋರಾಗಿ ಯುದ್ಧ ನಡೆದು ಅವರು ಆಕ್ರಮಣಕಾರರನ್ನ ಹಿಮ್ಮೆಟ್ಟಿಸ್ತಾರೆ. ಹೈದರಲಿ ಸೈನಿಕರು ಸೋತ್ ಹೋಗ್ತಾರೆ. oobavva ಆಗಲೇ ತನ್ನ ಒನಕೆಯಿಂದ ನೂರಾರು ಸೈನಿಕರನ್ನ ಕೊಂದು ಹಾಕ್ಬಿಟ್ಟಿದ್ಲು. ಇನ್ನೇನು ತಮ್ಮ ಸೈನಿಕರು ಬಂದರು ಅಂತ oobavva ಸ್ವಲ್ಪ ನಿರಾಳವಾಗ್ತಾಳೆ. ಅದೇ ಸಮಯ ಸಾಧಿಸಿ ಹೈದರಾಲಿಯ ಸೈನಿಕನೊಬ್ಬ ಹಿಂದಿನಿಂದ ಅವಳ ಮೇಲೆ ಆಕ್ರಮಣ ಮಾಡಿ ಬೆನ್ನಿಗೆ ಇರಿದು ಬಿಡ್ತಾನೆ. ವೀರ ವನಿತೆ oobavva ಅಲ್ಲೇ ಕುಸಿದು ತನ್ನ ಕೊನೆಯುಸಿರನ್ನ ಎಳಿತಾಳೆ. ಅವಳ ಈ ಸಾಹಸವನ್ನು ಎಲ್ಲರೂ ಹಾಡಿ ಹೊಗಳ್ತಾರೆ. ಆದರೆ ಅವಳ ವೀರ ಮರಣಕ್ಕೆ ದುಃಖವನ್ನು ಪಡ್ತಾರೆ. ಹೀಗೆ ಒನಕೆಯಿಂದ ಯುದ್ಧ ಸಾರಿದ್ದಕ್ಕಾಗಿ ಅವಳಿಗೆ ಒನಕೆ ಓಬವ್ವ ಅನ್ನೋ ಹೆಸರು ಬರುತ್ತೆ. ವೀರ ಸಿಂಹಿಣಿಯಂತೆ ಹೋರಾಡಿದಂತಹ ಅವಳ ಧೈರ್ಯ ಶೌರ್ಯ ನಿಜಕ್ಕೂ ಶ್ಲಾಘನೀಯ. ಇತಿಹಾಸದ ಪುಟದಲ್ಲಿ ಅವಳ ಹೆಸರು ಅಜರಾಮರವಾಗಿ ಹೊಳೆಯೋದನ್ನು ಇಂದಿಗೂ ನಾವು ಕಾಣ್ತೇವೆ.
ಏನೇ ಆದ್ರೂ oobavva ಸಾಯ್ಬಾರ್ದಾಗಿತ್ತು.
ಎಂಥ ವೀರ ನಾರಿ ಅಲ್ವಾ ಅವಳು?
ಹೌದು, ಇಂತಹ ಅನೇಕ ವೀರನಾರಿಯರು ನಮ್ಮಲ್ಲಿ ಆಗಿ ಹೋಗಿದ್ದಾರೆ ಮಕ್ಕಳೇ. ಒಟ್ಟಿನಲ್ಲಿ ಕಠಿಣ ಪರಿಸ್ಥಿತಿಯಲ್ಲಿ ಎದೆಗುಂದದೆ ಮುನ್ನುಗ್ಗಿದ್ರೆ ಜಯ ಖಂಡಿತ ಅನ್ನೋದು ಇದರಿಂದ ನಮಗೆ ತಿಳಿಯುತ್ತೆ. ನನ್ನ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.